ಹ್ಮ್.
ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಷ್ಮಿತಾ ರಾಕೇಶ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇದು ನನ್ನ ಮಧ್ಯಾಹ್ನದಿಂದ ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ಮನೆ ಕೆಲಸ ಎಲ್ಲ ಮುಗಿಸಿ ತಿಂಡಿ ಗಿಂಡಿ ಎಲ್ಲ ಮಾಡಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಅಡುಗೆ ಮಾಡಬೇಕು. ಒಂದು ಚಟ್ನಿ ಮಾಡ್ತಾ ಇದ್ದೀವಿ, ಅದಕ್ಕೆ ಚಟ್ನಿ ತೋರಿಸೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಒಂದು ಪ್ಯಾನ್ ಇಟ್ಕೊಂಡು ಆ ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ ಒಣ ಮೆಣಸಿನ್ಕಾಯಿ ಹಾಕಿ ಹುರಿಬೇಕು. ಅದನ್ನು ಮೀಡಿಯಮ್ ಹುರಿಯಲ್ಲಿ ಹುರಿರಿ, ಯಾಕೆಂದರೆ ಹೊತ್ತಿಸ್ಬೇಡಿ, ಹೊತ್ತಿಸಿದ್ರೆ ವಿಷ ಬಂದುಬಿಡುತ್ತೆ ಚಟ್ನಿ. ಅದಕ್ಕೆ ಒಂದು ಸ್ಪೂನಷ್ಟು ಮೆಂತ್ಯಕಾಳು ಹಾಕಿ ಹಾಗೆ ಬಿಸಿ ಮಾಡಿ ಅದನ್ನು ಬ್ರೌನ್ ಕಲರಷ್ಟು ಬಿಸಿ ಮಾಡಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಹುರಿದಿಟ್ಟು ಇಟ್ಕೊಂಡಿದ್ವಲ್ಲ ಈಗ ಮೆಣಸಿನ್ಕಾಯಿ ಅವನ್ನ ಹಾಕಬೇಕು. ಇವು ಮೆಣಸಿನ್ಕಾಯಿ ಹೆಸರು ಏನಂತ ನನಗೆ ಗೊತ್ತಿಲ್ಲ, ಅಂದರೆ ಭಾಳ ಖಾರ ಇರಲ್ಲ ಇವು, ಹಾಗಾಗಿ ಚಟ್ನಿ ಮಾಡೋಕ್ಕೆ ಚೆನ್ನಾಗುತ್ತೆ ಅಂತ ಅಮ್ಮ ಇವನ್ನೇ ತರಿಸ್ತಾರೆ. ಮೆಣಸಿನ್ಕಾಯಿ ಎಲ್ಲ ಹಾಕಿ ಆದಮೇಲೆ ಸ್ವಲ್ಪ ಹುಣಸೆಹಣ್ಣು ಹಾಕಬೇಕು, ಹುಣಸೆಹಣ್ಣು ಆಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು.
ಹುಣಸೆ ಹಣ್ಣು, ಉಪ್ಪು ಹಾಕು.
ನಾನು ಸ್ವಲ್ಪ ಮೂರು ಸಲ ಹಾಕಿದ್ದೀನಿ. ನೀವು ಎಷ್ಟು ಚಟ್ನಿ ಮಾಡ್ತೀರಲ್ಲ ಅದಕ್ಕೆ ಎಷ್ಟು ಬೇಕಾಗ್ಬೋದು ಅಷ್ಟು ಹಾಕ್ಕೊಳ್ಳಿ. ನಾ ಎರಡು ಸಲ ಹಾಕಿದ್ದೆ, ಅಮ್ಮ ಇನ್ನೊಂದು ಸ್ವಲ್ಪ ಹಾಕೋ ಸಾಲದಾಗುತ್ತೆ ಅಂದರು, ಹಾಗಾಗಿ ಇನ್ನೊಂದು ಸಲ ಹಾಕಿದ್ದೀನಿ.
ಹ್ಞೂ, ಸಾಕು.
ಒಟ್ಟು ಮೂರು ಸಲ ಹಾಕಿದ್ದೀನಿ.
ಬೆಲ್ಲ.
ಅಮ್ಮ ಇದು ಏನದು ಬೆಲ್ಲ ಹಾಕ್ತಾಯಿದ್ದಾರೆ. ಬೆಲ್ಲ ತಿನ್ನಬೇಕು ಒಳ್ಳೆಯದು ಅಂತ ಹೇಳಿ ಹಾಕ್ತಾಯಿದ್ದಾರೆ. ನನಗೆ ಸಿಹಿ ಅಷ್ಟೊಂದು ಇಷ್ಟ ಇಲ್ಲ, ನಮ್ಮ ಮನೆಯವರು ತಿನ್ನಲ್ಲ, ಹಾಗಾಗಿ
ಎರಡು ಸರ್ತಿ ಮಾಡಿ ತಗೊಂಡ ಎರಡು
ಹ್ಞೂ
ಇದರಲ್ಲಾದರೂ ತಿನ್ನಿ ಅಂತೇಳಿ ಸ್ವಲ್ಪ
ಸರ್ತಿ
ಹ್ಞೂ
ಬೆಲ್ಲ ಹಾಕ್ತಾಯಿದ್ದಾರೆ.
ಎರಡು ಕೊಡ್ತಾವನ.
ಹ್ಞೂ
ನಾವು ಸಾಂಬಾರಿಗೂ ಸ್ವಲ್ಪ ಬೆಲ್ಲ ಹಾಕ್ತೀವಿ, ಬೇಳೆ ಸಾಂಬಾರು ಮಾಡ್ತೀವಲ್ಲ ಅದಕ್ಕೆ
ಏ ತಮ್ಮ, ಇನ್ನೊಂದು ಸರ್ತಿ ಮುನ್ನೂರು ಮುನ್ನೂರು ರೂಪಾಯಿ ಎರಡು ರೂಪಾಯಿ ತಗೊಂಡ.
ಹ್ಞೂ
ಇಂಗು ಬೆಲ್ಲ ಅದು ಹಾಕ್ತೀವಿ.
ಇನ್ನೊಂದು ಟೈಮ್ ಕೊಟ್ಟಾಗ ಬಿಟ್ಟು ಬಂದೆ ಹುಬ್ಬಳ್ಳಿ.
ಇದಕ್ಕೆ ಸ್ವಲ್ಪ ಹಸೆ ಕೊ ಇದು ಆವಾಗಲೇ ಹುರಿದಿಟ್ಟಿದ್ವಲ್ಲ ಹಸಿ ಕರಿಬೇವು ಮೆಂತ್ಯಕಾಳು ಅವನ್ನ ಹಾಕ್ತಾಯಿದ್ದಾರೆ ನೋಡಿ.
ಹ್ಞೂ
ಇದೆಲ್ಲ ಹಾಕಿ ಆದಮೇಲೆ ಹಸಿ ಕೊತ್ತಂಬರಿ ಹಾಕಬೇಕು. ಹಸಿ ಕೊತ್ತಂಬರಿ ಹಾಕಿ ಅದನ್ನು ಬಿಡಿಸಿಟ್ಟಿರೋ ಬೆಳ್ಳುಳ್ಳಿ ಇದ್ವು, ಬೆಳ್ಳುಳ್ಳಿ ಹಾಕಬೇಕು. ಬೆಳ್ಳುಳ್ಳಿ ಹಾಕಿ ಆದಮೇಲೆ ಜೀರಿಗೆ ಹಾಕಬೇಕು. ಜೀರಿಗೆ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಬ್ಬಬೇಕು. ಭಾಳ ನೀರು ಹಾಕಬೇಡಿ, ತುಂಬ ತೆಳ್ಳಗಾದರೆ ಚೆನ್ನಾಗಲ್ಲ ಇದು, ಸ್ವಲ್ಪ ಗಟ್ಟಿನೇ ಇರಬೇಕು. ನೋಡಿ ಅಮ್ಮ ಹೇಗೆ ಮಾಡಿದ್ದಾರೆ ಅಂತ ತೋರಿಸ್ತೀನಿ ಲಾಸ್ಟಿಗೆ.
ಹ್ಞೂ.
ಈಗ ರುಬ್ಬಿ ಆದಮೇಲೆ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ಈ ಥರ ಬಂದಿದೆ ಇದು. ಈ ಥರ ಗಟ್ಟಿ ಇರಬೇಕು, ಚೆನ್ನಾಗುತ್ತೆ. ರೊಟ್ಟಿಗೆ ತುಪ್ಪ ಹಾಕ್ಕೊಂಡು ತಿಂದರೆ ಮಾತ್ರ ಮಸ್ತ್ ಕಾಂಬಿನೇಷನ್ ಆಗಿರುತ್ತೆ. ಇವತ್ತು ಮಧ್ಯಾಹ್ನ ಊಟಕ್ಕೆ ಎಗ್ ರೈಸ್
ಹಾಂ.
ಸೇವ್ ಮಾಡ್ಬೇಡ,
ಮಾಡ್ತಾಯಿದ್ದೀನಿ ನೋಡಿ.
ಹಾಂ,
ನಿಲ್ಸಿ ಹಂಗ.
ಈಗ ಎಲ್ಲದಕ್ಕೂ ರೆಡಿ ಮಾಡ್ಕೊತಾ ಇದ್ದೀನಿ.
ಮೂರು ಸೆಕೆಂಡ್ ಸಾಕ.
ಹಾಂ, ಸಾಕು, ನಿಲ್ಸಿದ್ರೆ.
ಪಾತ್ರೆ ಗೀತ್ರೆ ಇದ್ವು ಎಲ್ಲ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡಿ ಇವಾಗೆಲ್ಲ ಹೆಚ್ಕೊತಾ ಇದ್ದೀನಿ. ಎಷ್ಟು ಮಾಡಿದ್ರು ಕೆಲಸನೇ ಮುಗಿಯಲ್ಲ. ಸಾಂಬಾರು ಮಾಡೋಣ ಅಂದೆ, ನಮ್ಮ ಮನೆಯವ್ರು ಏನು ಸಾಂಬಾರು ಮಾಡ್ತೀಯ ಬೇಡ ಎಗ್ ರೈಸ್ ಮಾಡು ಅಂದರು.
ಸಾಕ.
ಹಾಗೆ ಎಗ್ ರೈಸ್ ಮಾಡ್ತಾಯಿದ್ದೀನಿ ನೋಡಿ. ಈರುಳ್ಳಿ ಟೊಮೆಟೊ ಅದು ಹೆಚ್ಕೊತಾ ಇದ್ದೀನಿ. ಇವತ್ತು ನೈಟ್ ಊಟಕ್ಕೆ ಬೇಳೆ ಸಾಂಬಾರು ಮುದ್ದೆ ಮಾಡಬೇಕು. ನೋಡಿ ಒಂದು ಪ್ಯಾನಿಗೆ ಎಣ್ಣೆ ಹಾಕಿ ಅದಕ್ಕೆ
ಹ್ಞೂ
ಹ್ಞೂ.
ಹ್ಞೂ
ಮೊಟ್ಟೆ ಒಡೆದು ಹಾಕ್ಕೊಂಡು ಹಾಕ್ತಾಯಿದ್ದೀನಿ. ನಾನು ಫಸ್ಟ್ ಈ ಥರ ಹುರ್ಕೊತೀನಿ ಅವನ್ನ, ಅದು ಚೆಂದಾಗಿ ಉದುರುದ್ರ ಆಗಬೇಕು, ಆ ಥರ ಮಾಡ್ತೀನಿ. ಇವಾಗ ಅದು ಮೀಡಿಯಮ್ ಉರಿಯಲ್ಲೇ ಮಾಡಬೇಕು, ಜೋರಿಟ್ಟರೆ ಹೊತ್ತು ಬಿಡುತ್ತೆ ಅದು, ಹಾಗಾಗಿ ತಳ ಹಿಡಿದ್ಬಿಡುತ್ತೆ ಅಂತೇಳಿ ಮೀಡಿಯಮ್ ಉರಿಯಲ್ಲೇ ನಿಧಾನಕ್ಕೆ ಹುರಿತಾ ಇರಬೇಕು.
ಹ್ಞೂ
ಈ ಥರ ನೋಡಿ ತೋರಿಸ್ತೀನಿ, ಈ ಥರ ಹುರಿರಿ.
ಇವತ್ತು ಆದರೆ ನೈಟ್ ಅಡುಗೆ ಮಾಡಿದ್ದು ರೆಸಿಪಿನ ನಾಳೆ ಅಪ್ಲೋಡ್ ಮಾಡ್ತೀನಿ.
ನೋಡ ಸಾಕು ಹಿಂಗ ಹಾಕೊಳ್ಳೆ. ಹ್ಮ್
ಕೈ ಮೇಲೆ.
ಇವತ್ತು ತರಕಾರಿ ಸಾಂಬಾರು ಮುದ್ದೆ ಮಾಡಬೇಕು ಅಂತ ಮಾಡಿದ್ದೀನಿ. ನೋಡ್ತೀನಿ, ಟ್ರೈ ಮಾಡ್ತೀನಿ. ವಿಡಿಯೋ ಮಾಡೋಕ್ಕಾದರೆ ಹಾಕ್ತೀನಿ, ಇಲ್ಲಾಂದರೆ ಇನ್ನೊಂದು ಸಲ ಯಾವಾಗಾದರೂ
ಹ್ಮ್
ಹ್ಮ್
ಮಾಡಿದಾಗ ಹಾಕ್ತೀನಿ. ನೋಡಿ, ಅದು ಸ್ವಲ್ಪ ಇದಕ್ಕೆ ಉಪ್ಪು ಹಾಕಬೇಕು, ಸಪ್ಪೆ ಆಗಿಬಿಡುತ್ತೆ.
ಸಾಕ.
ಹಾಗಾಗಿ ಇದನ್ನು ಅರ್ಧ ನನ್ನ ಮಗ ತಿಂದೇ ಖಾಲಿ ಮಾಡಿಬಿಟ್ಟ.
ಕೈ ಅಡ್ಡ.
ಅದು ತುಂಬ ಚೆನ್ನಾಗಾಗಿರುತ್ತೆ. ಹೇಳ್ಬೇಕಂದ್ರೆ ನಾನು ಒಂದು ಎರಡು ಸಲ ತಿಂದಿದ್ದೀನಿ.
ಸಾಕ ಮಾಡು.
ಈ ಥರ ನೋಡಿ, ಈ ಥರ ಮಾಡಿ ಅದನ್ನು ತೆಗೆದಿಟ್ಕೋಬೇಕು. ಅವನು ಅಡುಗೆ ಮಾಡ್ತಾನಂತೆ, ನಾನು ಕೈ ಆಡಿಸ್ತೀನಿ ಕೊಡು, ನಾನು ಹಂಗೆ ಮಾಡ್ತೀನಿ ಕೊಡು, ಹಿಂಗೆ ಮಾಡ್ತೀನಿ ಕೊಡು
ಸಾಕ. ಹಾಂ, ಮಾಡೋದ ನೋಡಿ ನಾನು.
ಹ್ಮ್ ಹ್ಮ್
ಅಂತೇಳಿ ತಿಂತಾ ಇದ್ದಾನೆ ನಿಂತ್ಕೊಂಡು ನಂದು. ನೋಡಿ, ಈರುಳ್ಳಿ, ಟೊಮೆಟೊ ಹಣ್ಣು, ಹಸಿ ಕೊತ್ತಂಬರಿ, ಮೆನ್ ಇದನ್ನು ಇದು ಹುರಿದಿಟ್ಟಿರೋಂಥ ಮೊಟ್ಟೆ, ಶುಂಠಿ ಬೆಳ್ಳುಳ್ಳಿ
ಅಡ್ಜಸ್ಟ್ ಒಂದ.
ಹ್ಮ್
ಪೇಸ್ಟು, ಕಸ್ತೂರಿ ಮೇಥಿ.
ಹ್ಮ್
ನೋಡಿ, ಒಂದು
ತಡಿ
ಕೈ.
ಎಣ್ಣೆ ಒಂದು ಪ್ಯಾನಿಗೆ ಎಣ್ಣೆ ಹಾಕ್ಕೊಂಡು
ಅಪ್ಪಾಜಿ. ಹ್ಮ್
ಹ್ಮ್
ಹೆಚ್ಚಿಟ್ಟಿರುವಂಥ ಮೂರು ಈರುಳ್ಳಿ ಹಾಕಿದ್ದೀನಿ ನಾನು. ನಾನು ನಾಲ್ಕು ಜನಕ್ಕೆ ಆಗ ಆಗೋಷ್ಟು ಮಾಡ್ತಾಯಿದ್ದೀನಿ.
ಸಾಕಾ?
ನೋಡಿ, ಅದು ಸ್ವಲ್ಪ ಬಾಡಬೇಕು, ಈರುಳ್ಳಿ ಬಾಡಿಸ್ಬೇಕು. ಬಾಡಿಸಾದ್ಮೇಲೆ ಉದ್ದಕ್ಕೆ ಹೆಚ್ಚಿಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ ಇತ್ತಲ್ವ, ಅದನ್ನು ಹಾಕಬೇಕು.
ಈರುಳ್ಳಿ ಇತ್ತ.
ಅದನ್ನು ಹಾಕಿ ಸ್ವಲ್ಪ ಕೈ ಆಡಿಸ್ಬೇಕು. ನೋಡಿ, ನನ್ನ ಮಗ ನಾನು ಹಾಕ್ತೀನಿ ಕೊಡು, ನಾನು ಮಾಡ್ತೀನಿ ಕೊಡು
ಆಫ್ ಮಾಡ್ಲೆ? ಹಾಂ,
ಹ್ಮ್
ಅಂತಾನೆ. ನೋಡಿ, ಟೊಮೊಟೊ ಹಾಕ್ತಾ ಇದ್ದೀನಿ.
ಕೈ ತೆಗಿ, ಅಡ್ಡ ಬರೋಡು.
ಮೀಡಿಯಮ್ ಸೈಜು ಎರಡು ಟೊಮೊಟೊ ಸಣ್ಣ ಹೆಚ್ಚಿ ಅದನ್ನು ಹಾಕಿದ್ದೀನಿ. ಅದು ಕೈ ಆಡಿಸ್ಬೇಕು. ಅದು ಬೇಯಬೇಕಂದ್ರೆ ಒಂದು ಸ್ವಲ್ಪ ಉಪ್ಪು ಹಾಕಬೇಕು.
ಸಾಕಾ? ಕೈ ತರಬೇಡ.
ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಅನ್ನ ರೈಸಿಗೂ ಉಪ್ಪಿರುತ್ತೆ, ಇದಕ್ಕೂ ಉಪ್ಪಿರುತ್ತೆ.
ನಿಲ್ಲಿಸ್ಲ?
ಆಮೇಲೆ ಈಗ ಮೊಟ್ಟೆ ಫ್ರೈ ಮಾಡ್ಕೊಂಡಿದ್ವಲ್ವ, ಅದಕ್ಕೂ
ಕೈ ತೆಗಿ.
ಹ್ಮ್
ಉಪ್ಪಿರುತ್ತೆ. ಟೇಸ್ಟ್ ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿನ,
ನಿಲ್ಲಿಸ್ಲ?
ಹ್ಮ್
ಆಮೇಲೆ ಧನಿಯಾ ಪೌಡ್ರು, ಗರಂ ಮಸಾಲ, ಬಿರಿಯಾನಿ ಮಸಾಲ, ಅಂದರೆ ಟೇಸ್ಟಿಗಿರುವಂಥ ಬಿರಿಯಾನಿ ಮಸಾಲ ಹಾಕಿದ್ದೀನಿ.
ಹ್ಮ್
ಎಗ್ ಮಸಾಲ ಎಲ್ಲ ಹಾಕಿ ಕೈ ಆಡಿಸ್ತಾ ಇದ್ದೀನಿ.
ಮಾಡ್ಬಿಡು.
ನಿಲ್ಲಿಸ್ಲ?
ರೈಸ್ ಐಟಮ್ಸ್ ಎಲ್ಲ ಬಿರಿಯಾನಿ ಮಸಾಲ ಹಾಕಿದರೆ ಚೆನ್ನಾಗುತ್ತೆ ಅಂತ ತರಿಸಿ ಹಾಕಲ್ಲ, ಮನೆಗಿತ್ತು ಅಂತೇಳಿ ಹಾಕ್ತಾಯಿದ್ದೀನಿ ಅಷ್ಟೇ.
ಇಲ್ಲಿ ನಿಲ್ಲಿಸ್ಲ? ಹ್ಮ್
ಹಾಕಲೇಬೇಕು ಅಂತ ಏನಿಲ್ಲ.
ಹ್ಮ್ ಕೈ ಬಿಡಪ್ಪೆ, ಕೈ ಬಿಡಪ್ಪೆ.
ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋ ನೆನಪೇ ಮರ್ತೋಗಿತ್ತು ನನ್ನ ಮಗನ ಸಂಬಂಧ. ನಾನು ಮಾಡ್ತೀನಿ ಕೊಡು ಅಂತ
ಸಾಕನಾ?
ಹ್ಮ್
ಅಂತ ಇದ್ದವನು. ಹಾಗಾಗಿ ಅದನ್ನು ಹಾಕಿ ಹಸಿ ವಾಸನೆ ಹೋಗೋ ಹೋಗೋವರೆಗೂ ಹುರಿಬೇಕು.
ಸಾಕ?
ಹುರಿದಾದ್ಮೇಲೆ ಅದಕ್ಕೆ ಏನು ಹಾಕ್ಬೇಕು
ಸಾಕನಾ?
ಹ್ಮ್
ಗೊತ್ತಾ?
ಹ್ಮ್
ಖಾರ ಪುಡಿ ಹಾಕಿ ನಾವು ಅದರಿಂದ ಒಂದು ಸ್ಪೂನು, ಆಮೇಲೆ ಒಂದು ಸ್ವಲ್ಪ ಕಾಲು ಸ್ಪೂನ್ ಅನ್ನೋದು ಅಷ್ಟು ಹಾಕಿದ್ದೀನಿ ಅಷ್ಟೇ.
ನಿಲ್ಲಿಸ್ಲ? ಕೈ ಎರಡು ಮಾಡ್ತೀಯ. ಸಾಕ?
ಹಾಕಿ ಕೈ ಆಡಿಸ್ಬೇಕು ಅದನ್ನು ಚೆಂದಾಗಿ ಕೈ ಆಡಿಸಿ. ಕೈ ಆಡಿಸಿದ್ಮೇಲೆ ಒಂದು ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕಿ, ಕಸ್ತೂರಿ ಮೆಂತ್ಯ ಹಾಕಿ ಅದನ್ನು ಕೈ ಆಡಿಸಾದ್ಮೇಲೆ ಒಂದು ಎರಡು ನಿಮಿಷ ಮೀಡಿಯಮ್ ಉರಿಯಲ್ಲೇ ಬಿಡಿ.
ಹ್ಮ್
ಸಾಕ?
ಅದೊಂದು ಸ್ವಲ್ಪ ಬೇಯಬೇಕು. ಅದು ಅರ್ಗಿದೆಲ್ಲ ಫುಲ್ ಎಣ್ಣೆ ಬಿಡ್ತು ಅಂತ ಅಂದರೆ ಗ್ರೇವಿ ರೆಡಿಯಾಗಿದೆ ಅಂತ ಅರ್ಥ.
ಹ್ಮ್
ನೋಡಿ, ಈ ಥರ ಎಲ್ಲ ಎಣ್ಣೆ ಬಿಡಬೇಕದು.
ಖಾರ. ಹ್ಮ್
ನಮ್ಮ ಮನೇಲೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು.
ಸಾಕ?
ಹ್ಮ್
ಒಂದ್ಸಲ ಟ್ರೈ ಮಾಡಿ.
ಆಮೇಲೆ ಮೊದಲೇ ಹುರಿದಿಟ್ಕೊಂಡಿರ್ತೀವಲ್ವ, ಅದನ್ನು ಹಾಕಬೇಕು.
ಕೈ ಬಿಡ.
ಅದನ್ನು ಹಾಕಿ ಚೆಂದಾಗಿ ಕೈ ಆಡಿಸ್ಬೇಕು. ಅದನ್ನು ಮೀಡಿಯಮ್ ಉರಿಯಲ್ಲೇ ಕೈ ಆಡಿಸಿ.
ಹ್ಮ್.
ನೋಡಿ, ಈ ಥರ ಕೈ ಆಡಿಸ್ಬೇಕು. ಗ್ರೇವಿ ಏನಾರ ಭಾಳ ಅನಿಸಿದ್ರೆ ನೀವು ತೆಗೆದಿಟ್ಕೊಳ್ಳಿ, ನಡೆಯುತ್ತೆ ಬಿಡಿ, ಏನಾಗಲ್ಲ.
ಸಾಕಾ?
ಹ್ಮ್.
ನಾನು ಒಂದು ಸ್ವಲ್ಪ ತೆಗೆದಿಟ್ಟಿದ್ದೆ, ಆಮೇಲೆ ಮತ್ತೆ ಸಾಲದು ಅನ್ನಿಸ್ತು, ಮತ್ತು ಮತ್ತೆ ಹಾಕಿ ಚೆಂದ ಕೈ
ಹ್ಮ್.
ಸ್ಟಾರ್ಟ್.
ಆಡಿಸ್ಕೊಂಡೆ. ನೋಡಿ, ಎಣ್ಣೆ ಬಿಡಬೇಕದು ಈ ಥರ. ನೋಡಿ, ಇನ್ನೊಂದು ಸಲ ತೋರಿಸ್ತೀನಿ ನೋಡಿ ಇಲ್ಲಿ.
ಸಾಕಾ?
ಚೆನ್ನಾಗಿ ಬಂದಿತ್ತು ತುಂಬ, ನಿಜ ಹೇಳ್ತಾ ಇದ್ದೀನಿ, ಭಾಳ ಚೆನ್ನಾಗಾಗಿತ್ತು. ನೋಡಿ ಇಲ್ಲಿ ಈ ಥರ ಎಣ್ಣೆ ಬಿಡಬೇಕದು ಎಡ್ಜಿಗೆಲ್ಲ. ಎಣ್ಣೆ ಬಿಟ್ಮೇಲೆ ಎಗ್ ರೈಸ್ ಗ್ರೇವಿ ರೆಡಿಯಾಗಿದೆ ಅಂತ ನಮಗೆ ಗೊತ್ತಾಗೋದು.
ಸುಮ್ಮನೆ.
ಆಮೇಲೆ ರೈಸ್ ಹಾಕಿ ಅದಕ್ಕೆ. ಅನ್ನ ಒಂದು ಸ್ವಲ್ಪ ಉದುರು ಉದುರಾಗೇ ಇರಬೇಕು ಅದಕ್ಕೆ, ಅಂದರೆ ಚೆನ್ನಾಗಾಗುತ್ತೆ. ರೈಸ್ ಹಾಕಿ ಕೈ ಆಡಿಸ್ಕೊಳ್ಳಿ. ನೀವು ಎಷ್ಟು ಜನ ಇದ್ದೀರಲ್ಲ ಅಷ್ಟು ರೈಸ್ ಹಾಕ್ಕೊಳ್ಳಿ.
ಹ್ಮ್.
ಚೆಂದ ಕೈ ಆಡಿಸಾದ್ಮೇಲೆ ಅದಕ್ಕೆ ಸ್ವಲ್ಪ ಹಸಿ ಕೊತ್ತಂಬರಿ ಹಾಕ್ಬೇಕು.
ಸಾಕಾ?
ಈಗ ಈ ಥರ ಕೈ ಆಡಿಸಿ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ
ಕೈ ತೆಗಿ.
ಕೈ ಆಡಿಸಿ ಆದಮೇಲೆ ಸ್ವಲ್ಪ ಹಸಿ ಕೊತ್ತಂಬರಿ ಹಾಕ್ಬೇಕು.
ಹ್ಮ್. ಸಾಕಾ?
ಈಗ
ಹ್ಮ್. ಹ್ಮ್.
ಹಸಿ ಕೊತ್ತಂಬರಿ ಹಾಕ್ತಾಯಿದ್ದೀನಿ ನೋಡಿ. ಹಸಿ ಕೊತ್ತಂಬರಿ ಎಲ್ಲ ಹಾಕಿ ಗ್ಯಾಸ್ ಆಫ್ ಮಾಡಿಬಿಡಿ.
ಕೈ ತೆಗಿ.
ಆಫ್ ಮಾಡಾದಮೇಲೆ ಒಂದು ಸ್ವಲ್ಪ ನಿಂಬು ರಸ ಹಿಂಡಿ.
ನಿಲ್ಸು.
ನಾನು ಇದಕ್ಕೆ ಹಿಂಡ್ಬಿಟ್ಟಿದ್ದೀನಿ, ಸಪ್ರೇಟ್ ಏನು ಕೊಡೋಕೆ ಹೋಗಿಲ್ಲ.
ಸಾಕ?
ಇದಕ್ಕೆ ಸ್ವಲ್ಪ ಹಿಂಡಿ ಹಾಕ್ಕೊಟ್ಬಿಟ್ಟೆ.
ಸಾಕಾ?
ನೋಡಿ, ಈ ಥರ ಬಂದಿದೆ. ಈಗ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡಿ. ನಿಂಬೆಹಣ್ಣು ಹಿಂಡಿ ಆದಮೇಲೆ ಒಂದು ಪ್ಲೇಟಿಗೆ ಹಾಕಿ ಸೌತೆಕಾಯಿ, ಸಣ್ಣ ಕಟ್ ಮಾಡಿರೋ ಈರುಳ್ಳಿ ಅದೆಲ್ಲ ಹಾಕಿ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ.
ಆಫ್ ಮಾಡಪ್ಪ.
Thank you.
Hmm.